KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
Ponnampet taluk guarantee ಅನುಷ್ಠಾನ ಸಮಿತಿಯ ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆ. ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ತಾಲೂಕು ಅಧ್ಯಕ್ಷರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವ ಕಾಳಿಮಾಡ ಪ್ರಶಾಂತ್. ಪೊನ್ನಂಪೇಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿದ ಸಭೆ. ಗ್ಯಾರಂಟಿ ಯೋಜನೆ ಅರ್ಹರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಡೆಸಿದ ಸಭೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಿನ ಸದಸ್ಯರ ಪಾಲ್ಗೊಳ್ಳುವಿಕೆ. ಅಧಿಕಾರಿಗಳಿಂದ ಯೋಜನೆಯ ಅನುಷ್ಠಾನದ ಬಗ್ಗೆ ಮಾಹಿತಿ ಪಡೆದ ಅಧ್ಯಕ್ಷರು.
KPTCL engineer. KPTCL engineer. CDP office ಇದೆ ಅಲ್ವಾ? ಫುಡ್ ಇನ್ಸ್ಪೆಕ್ಟರ್ ಇದ್ದಾರೆ. AEE CESCOM ಅಲ್ಲಿ ಬರಬೇಕು. ಎಂಪ್ಲಾಯ್ಮೆಂಟ್ ಆಫೀಸರ್ ಇದ್ದಾರೆ. ಬಂದ್ರಾ? ಬಂದಿಲ್ವಾ? ಬಂದಿಲ್ವಾ? ನಮ್ಮ ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷರಾದಂಥ ಶ್ರೀಯುತ ಕಾಳಿಮಾಡ ಪ್ರಶಾಂತ್ ರವರು ಹಾಜರಿದ್ದಾರೆ. ಅವರಿಗೆ ಹಾಜರಿರುವ ಎಲ್ಲರ ಪರವಾಗಿ, ತಾಲೂಕಿನ ಪರವಾಗಿ ಸ್ವಾಗತನ ಕೋರ್ತೇನೆ. ಹಾಗೆಯೇ ನಮ್ಮ ತಾಲೂಕಿನ ಎಲ್ಲ ಗ್ಯಾರಂಟಿ ಕಮಿಟಿಯ ಸದಸ್ಯರುಗಳಿದ್ದಾರೆ. ಅವರ ಹೆಸರುಗಳನ್ನು ಓದ್ಬೇಕಾ?
ಮೊದಲನೇದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಧೀಮಂತ ನಾಯಕರಾದಂಥ ಎಸ್.ಎಂ. ಕೃಷ್ಣನ್ ಅವರು ಇವತ್ತು ದಿವಂಗತರಾಗಿದ್ದಾರೆ. ಆದ್ದರಿಂದ ಅವರಿಗೆ ಅವರು ನಮ್ಮ ITಯನ್ನು ಸಿಲಿಕಾನ್ ಸಿಟಿಯಾಗಿ ಮಾಡೋದಕ್ಕೆ, ಬೆಂಗಳೂರು ನಗರವನ್ನು ಸಿಲಿಕಾನ್ ಸಿಟಿಯಾಗಿ ಮಾಡೋದಕ್ಕೆ ಅವರದೇ ಕನಸಾಗಿತ್ತು ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಮತ್ತು ನಮ್ಮ ಇದು ಯಾವುದು, ಅನ್ನಭಾಗ್ಯ, ಬಿಸಿ ಊಟ, ಮಕ್ಕಳಿಗೆ ಬಿಸಿ ಊಟ ಕೊಡುವ ಕಾರ್ಯಕ್ರಮವನ್ನು ಕೊಟ್ಟು ಮಕ್ಕಳನ್ನೆಲ್ಲ ಶಾಲೆಗೆ ಬರಲಿಕ್ಕೆ ಒಂದು ಮಾಡೋ.
ಪೊನ್ನಂಪೇಟೆ ತಾಲೂಕಲ್ಲಿ 2370 ಅಂತ್ಯೋದಯ, 15,508 BPL, 8096 APL, ಹೀಗೆ ಒಟ್ಟು 25,974 ರೇಷನ್ ಕಾರ್ಡ್ಗಳಿದೆ. ಅದರಲ್ಲಿ ಈಗಾಗಲೇ 98 ಕಾರ್ಡು ಹೊಸ ಕಾರ್ಡು ಇಶ್ಯೂ ಆಗಿದೆ. ಈಗಿರೋ ಕಾರ್ಡುಗಳಲ್ಲಿ 54 ಫಲಾನುಭವಿಗಳು ಮೃತರಾಗಿದ್ದಾರೆ. 1891 ಪಡಿತರ ಚೀಟಿದಾರರು 1,20,000 ಇನ್ಕಮ್ ಲಿಮಿಟ್ ಜಾಸ್ತಿ ಇರುವಂಥವ್ರದ್ದು ಅದು ಈಗಾಗಲೇ ಲೀಸ್ಟ್ ಮಾಡಿ ಗೌರ್ಮೆಂಟಿಗೆ ಕಳಿಸಿದ್ದೀವಿ. ಅದನ್ನ ಕ್ಯಾನ್ಸಲ್ ಮಾಡಲಿಕ್ಕೆ ಇನ್ನು ಆರ್ಡರ್ ಬರಬೇಕು. 812 ಕಾರ್ಡ್ ತಿದ್ದುಪಡಿ ಮಾಡಲಾಗಿದೆ. 1510 ಪಡಿತರ ಚೀಟಿಗಳಲ್ಲಿ 735 ಫಲಾನುಭವಿಗಳದ್ದು EKYC ಬಾಕಿ ಇದೆ. ಅದಾದರೆ ಅವರಿಗೆ DBT ಹಣ ಬರ್ತದೆ.
812 ತಿದ್ದುಪಡಿ ಅಂತ ಹೇಳಿದ್ರೆ
Corrections, ration card corrections ತಪ್ಪಿರ್ತದೆ, ಅದನ್ನು ರೆಡಿ ಮಾಡಿರ್ತದೆ.
correction.
ಇನ್ನು EKYC ಆಗಿರುತ್ತೆ. 1510 ಜನರದ್ದು DBT ಆಗಬೇಕು. ಅದರಲ್ಲಿ 735 ಜನರದ್ದು EKYC ಬಾಕಿ ಇದೆ. ಅವ್ರು ಬಂದು EKYC ಮಾಡಿದರೆ ಅವರಿಗೆ DBT ಹಣ ಬರ್ತದೆ. ಮತ್ತು ಇವಾಗ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋದ್ರಲ್ಲಿ 85 ಜನರದ್ದು ರೇಷನ್ ಕಾರ್ಡ್ನ BPL ಇದ್ದಿದ್ದನ್ನ APL ಮಾಡಿದ್ವಿ. ಅದನ್ನು ಆಲ್ರೆಡಿ ಇವಾಗ ಲಾಸ್ಟ್ ವೀಕಲ್ಲಿ APLನ ಪುನಃ BPLಗೆ ಕನ್ವರ್ಟ್ ಮಾಡಿ ಆಯಿತು.
ಯಾವಾಗ? Last week.
Income tax last 10-15 days.
Income ಅದೇ APL ಇದ್ದದನ್ನ BPL.
BPL IT returns 85.
ಅದು ಎಷ್ಟಿತ್ತು sir? ಬರೀ 85?
85 ಅಷ್ಟೇ. ನಮ್ಮ ಪೊನ್ನಂಪೇಟೆದು 85 ಕಡಿಮೆ ಅಷ್ಟೇ ಅಷ್ಟೇ.
Ponnampet taluk. APL, BPL ಇಂದ APL ಹೋಗಿದ್ದು ಬರೀ 75.
BPL APL IT returns ಇದ್ದಿದ್ದಷ್ಟು. ಅಂದರೆ ಟೋಟಲ್ 101 ಇತ್ತು. ಅದರಲ್ಲಿ ನಾವು 15 ಜನರನ್ನ ಮಾಡಿರಲಿಲ್ಲ. ಅಂದರೆ ಕಾರ್ಡ್ ಸಸ್ಪೆಂಡ್ ಆಗಿತ್ತು ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳ್ಕೊಂಡು 15 ಜನರು ಪೆಂಡಿಂಗ್ ಇಟ್ಟು ಬರೀ 85 ಮಾತ್ರ ಮಾಡಿದ್ದು. ಆ 85ನ ಪುನಃ ವಾಪಸ್ BPL ಮಾಡಿ ಆಯಿತು.
85 ಮಾಡಿದ್ರು ಇಡೀ ಪೊನ್ನಂಪೇಟೆ ತಾಲೂಕಲ್ಲಿ 21 ಪಂಚಾಯತಿಗೆ.
ಹಾಂ, ಮಾಡಿ. ಪೊನ್ನಂಪೇಟೆ ತಾಲೂಕು. ಅಲ್ಲ, ಟೋಟಲ್ ಪೊನ್ನಂಪೇಟೆ ತಾಲೂಕು.
ಅದೇ ಹೇಳಿದ್ರು.
ಹಾಂ.
ಈಗ ಎಷ್ಟು ಯೂನಿಟ್ ಇರೋದು ನಮ್ದು ಅನ್ನಭಾಗ್ಯದ ಇದು ರೇಷನ್ ಕಾರ್ಡ್ ಕೊಡೋದು?
ಯಾವುದು?
ರೇಷನ್ ಕಾರ್ಡ್ ಕೊಡೋ ಇದು ಉಂಟಲ್ಲ ಯೂನಿಟ್,
ಅಷ್ಟೇ.
ಅಷ್ಟು ಕಮ್ಮಿ ಆಗಿದೆ ಸರ್. ಸಿದ್ದು ಸರ್, ಏನೋ ಹೇಳಿ ಸ್ವಲ್ಪ ಇದ್ರ ಬಗ್ಗೆ.
ಹೊರಗಡೆ ಮಡಿಕೇರಿ, ಸೋಮವಾರಪೇಟೆ, ಕುಶಾಲನಗರ ಇನ್ನೊಂದು ಸಿಗ್ತದೆ.
BPL ಇಂದ APL ಬಂದ್ಬಿಟ್ರು ತುಂಬಾ ಜನ, ಅಕ್ಕಿ ಸಿಕ್ಲಿಲ್ಲ. ಅದು ಹೆಂಗೆ ನಿಮ್ಮಲ್ಲಿ ಹೆಂಗೆ ಅಂತ ನೀವು ಸ್ವಲ್ಪ
ನಮ್ಮಲ್ಲಿ ಯಾವುದು ಆಗಲಿಲ್ಲ ಸರ್, ಎಲ್ಲ BPL ಹಾಗೆ ಇದೆ.
ಹಾಗೆ.
ಅವ್ರು ಮಾಡಿರಲಿಲ್ಲ. ಅಂದರೆ ಅದು ಕ್ಲಿಯರ್ ಆಗಿತ್ತು. 85 ಮಾತ್ರ ನಾವು IT returns ಮಾಡಿರೋದು, APL ಮಾಡಿದ್ದು. ಅದನ್ನ ರಿವಾಕ್ ಮಾಡಿ ಆಯಿತು. ಅದಾದಮೇಲೆ 6 ಮಂತ್.
ಈಗ ಅವರಿಗೆಲ್ಲ ಅಕ್ಕಿ ಸಿಗ್ತದ?
ಹಾಂ, ಸಿಗ್ತದೆ, ಈ ತಿಂಗಳಿಗೆ ಸಿಗ್ತದೆ.
ಖಾಲಿದವ್ರೆ, ನೀವು ಹೇಳಿದ್ರಲ್ಲ ಇದು.
ಹಾ, ಅದು ನಾವು ಹೇಳ್ತಾ ಇರೋದು ಈಗ.
ರೇಷನ್ ಕಾರ್ಡ್ ಇಲ್ಲ, ಅದರ ತುರ್ತಾಗಿ ಮಾಡಬೇಕು ಅಂತೇಳಿ CM ಅವರು ಆರ್ಡರ್ ಮಾಡಿದ್ಮೇಲೆ ಅದರ ಲೀಸ್ಟ್ ಈಗ ಮಾಡ್ತಾ ಇದ್ದೀವಿ. ನಾಳೆಯಿಂದ ಕ್ಯಾಂಪ್ ಓಪನ್ ಆಗ್ತಾ ಇದೆ.
ಎಲ್ಲಿ ಕ್ಯಾಂಪ್ ಅದು?
ಕ್ಯಾಂಪ್ ಇವಾಗ ಕೆ ಬಾಡಗ ಕೆ ಬಾಡಗ ಒಂದಿದೆ, ಕುಟ್ಟ ಒಂದಿದೆ,
ನಾಂಚಿ ನಾಂಚಿ ಬೇಕು. ಸರ್, ಬೊಮ್ಮಡ ಒಂದಿದೆ ಅಂತೆ.
ತಿತಿಮತಿ ಒಂದಿದೆ, ನಿಟ್ಟೂರು ಒಂದಿದೆ, ಬೊಮ್ಮಾಡೋದು ಇದಕ್ಕೆ ಹೋಗ್ತದೆ.
ನಾಂಚಿಗೆ.
ನಾನು ಹಾಗೆ 5 ಕ್ಯಾಂಪ್ ಅದನ್ನು ITDP ಅವರು.
ದಾರಿಗುಂಡಿಗೆ ಗೋಪಗಣ್ಣ camp ಮಾಡಿ ಕ್ಯಾಂಪ್ ಡೇಟ್ಸ್ ಇದು ಮಾಡಿದ್ದೀರಾ ಸರ್?
ಜೇನು ಕುರುಬರು ಮಾತ್ರ ಸರ್ ಅದು.
ಜೇನುಕುರುಬರು ಮಾತ್ರ.
ಅದೇ ಅದೇ, ಕ್ಯಾಂಪ್ ಯಾವ ಕ್ಯಾಂಪ್ ಡೇಟ್ಸ್ ಇನ್ಫಾರ್ಮ್.
ಈಗ ನಾವೇ ಅಲ್ಲಿ ಹೋಗಿ ಅವರು ಈಗ ITDP ಅವರು ಪಾಯಿಂಟ್ ರೆಡಿ ಮಾಡಿದಿರೋದು.
ಹಾಂ.
ಅಲ್ಲಿಗೆ ನಾವೇ ವಿತ್ ಲ್ಯಾಪ್ಟಾಪ್ ಪ್ರಿಂಟರ್ ತಗೊಂಡೋಗಿ ಅವ್ರನ್ನ ಕರೆಸಿ ಅವ್ರು ಇನ್ಕಮ್ ಸರ್ಟಿಫಿಕೇಟ್ ಅಂತೂ ಇನ್ಕಮ್ ಸರ್ಟಿಫಿಕೇಟ್ ಮಾಡಿದ್ವಿ. ಸುಮಾರು ಜನರು ಊರಲ್ಲಿ ಅಲ್ಲಿ ಯಾರು ವಾಸ ಇಲ್ಲ, ಆರು ಕೆಲಸ ಅಲ್ಲಿ ಹೊರಗೆ.
ಯೋಜನೆಯಲ್ಲಿ ಜಿಲ್ಲೆ ಮತ್ತು ತಾಲೂಕು 5ನೇ ಸ್ಥಾನದಲ್ಲಿ ಬಂದಿದೆ ಅಂತೇಳಿ ಮಾಹಿತಿ ಇದೆ. ಏನು ಹೇಳ್ತೀರಿ ಸರ್? ಅಧ್ಯಕ್ಷರಾಗಿ ಏನು ಹೇಳಕ್ಕೆ ಇಷ್ಟ?
ಎಲ್ಲರಿಗೂ ನಮಸ್ಕಾರ. ಪೊನ್ನಂಪೇಟೆ ತಾಲೂಕು ಅನುಷ್ಠಾನ ಸಮಿತಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷನಾಗಿ ಎರಡು ಮಾತುಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇದು ನಮ್ಮ ಸರ್ಕಾರದ ಅತಿ ದೊಡ್ಡ ಯೋಜನೆ ಗ್ಯಾರಂಟಿ. 5 ಗ್ಯಾರಂಟಿಗಳು: ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, 5 ಭಾಳ ದೊಡ್ಡ ಯೋಜನೆ ಸರ್ಕಾರದ್ದು. ಅದನ್ನು ಇವಾಗ ನಮ್ಮ ಸರ್ಕಾರ ಕಾರ್ಯರೂಪಕ್ಕೆ ತರ್ತಾ ವಿಧ ಭಾಳ ಉತ್ತಮವಾಗಿದೆ. ಎಲ್ಲರಿಗೂ ಹಣವನ್ನು ತಿಂಗಳು ತಿಂಗಳು ತಲುಪ್ತಾ ಇದೆ. ಒಂದು ತಿಂಗಳದ್ದು ಬಾಕಿ ಇದೆ, ಅಕ್ಟೋಬರ್. ಅದು ಇವಾಗ ಆಗ್ತದೆ, ಸೆಪ್ಟೆಂಬರ್ವರೆಗೆ ಆಗಿದೆ. ಮತ್ತು ನಮ್ಮ ಕೊಡಗು ಜಿಲ್ಲೆ ಕರ್ನಾಟಕದಲ್ಲಿ 5ನೇ ಸ್ಥಾನದಲ್ಲಿದೆ. ಆಲ್ಮೋಸ್ಟ್ 98 ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜಲ್ಲಿ ನಮ್ಮ ಯೋಜನೆಗಳು ನಡೀತಾ ಇದೆ. ನಾವು ಎಲ್ಲ 5 ತಾಲೂಕಿನ ಕಮಿಟಿಗಳು, ಡಿಸ್ಟಿಕ್ ಕಮಿಟಿ ಅವರು ಎಲ್ಲರೂ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆಲ್ಲ ಮಾನಿಟರಿಂಗ್ ಮಾಡ್ತಾ ಇದ್ದೀವಿ ಚೆನ್ನಾಗಿ. ಮತ್ತು ನಮ್ಮ ಗೃಹಲಕ್ಷ್ಮಿ ಇದು ಇವಾಗ ಸೆಪ್ಟೆಂಬರಲ್ಲಿ ನಮಗೆ 12,673 ಇತ್ತು. ಇವಾಗ ಮತ್ತೆ ಅದು 18,322ಕ್ಕೆ ಹೋಗಿದೆ. ಅದು 6,833 ಗೃಹಲಕ್ಷ್ಮಿಯವರಿಗೆ ಮತ್ತೆ ಎನ್ರೋಲ್ ಆಗಿ ಹಣ ಬರ್ತಾ ಇದೆ. ಇದು ನಮ್ಮ ಅಚೀವ್ಮೆಂಟ್ ಇದು.
ಅಚೀವ್ಮೆಂಟ್.
ಅದು ಹಾಗೆ ನಾವು ಎಲ್ಲೆಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ತಾ ಯಾರು ಮತ್ತು ನಮ್ಮ ಸದಸ್ಯರುಗಳು 14 ಜನ ಸದಸ್ಯರುಗಳಿದ್ದಾರೆ ನಮ್ಮ ಕಮಿಟಿಯಲ್ಲಿ, ಎಲ್ಲ ಸೇರಿ ನಾವು ಇದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಯಶಸ್ವಿಯಾಗಿ ನಡೆಸಲು ಏನೆಲ್ಲ ಮಾಡಬೇಕು ಅದನ್ನು ಮನಪೂರ್ವಕವಾಗಿ.
ಸರ್, ಈಗಾಗಲೇ ಎಷ್ಟು ಸಭೆ ನಡೆಸಿದ್ದೀರಿ, ಯಾವ ರೀತಿ ಇಲ್ಲ?
4 ಸಭೆ ಆಗಿದೆ, ಇವತ್ತಿಗೆ 5ನೇ ಸಭೆ ನಡೆಸ್ತಾ ಇದ್ದೀವಿ ನಾವು.
ಅಧಿಕಾರಿಗಳ ಸ್ಪಂದನೆ, ಕೆಲಸಗಳು?
ಅಧಿಕಾರಿಗಳು ಒಳ್ಳೆ ಸ್ಪಂದನೆ ಕೊಡ್ತಾ ಇದ್ದಾರೆ ನಮಗೆ.
ಅಧಿಕಾರಿಗಳಿಂದ ಉತ್ತಮವಾದ ಸ್ಪಂದನೆ ಸಿಗ್ತಾ ಇದೆ. ನಾವು ಏನಾದರೂ ಯಾರಾದರೂ ಜನರು ಬಂದು ನಮಗೆ ಇದು ಹೀಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ, ನಾವು ಅವರಿಗೆ ಫೋನ್ ಮಾಡಿ ಹೇಳಿ ಅವ್ರನ್ನ ಅಲ್ಲಿ ಕಳಿಸಿದರೆ, ಅವರು ಅದಕ್ಕೆ ಸ್ಪಂದನೆ ಮಾಡಿ ಅದು ಏನು ಅದರದ್ದು ಆಗು ಹೋಗುಗಳು ಏನು, ಸಿಸ್ಟಮಲ್ಲಿ ಏನು ಬರ್ತದೆ ಅವರು ಅಪ್ಲಿಕೇಶನ್ ಹಾಕಿರೋದಕ್ಕೆ, ಅದನ್ನು ನಮಗೆ ವಾಟ್ಸಪ್ಪಲ್ಲಿ ಕಳಿಸು, ನಾವು ಅದನ್ನು ಅವರಿಗೆ ಜನರಿಗೆ ಅದರ ಉತ್ತರವನ್ನು ಹೇಗೆ ಕೊಡ್ಬೋದು ಅನ್ನೋದನ್ನು ಅವರು ಕರೆಕ್ಟ್ ಇದು ಮಾಡ್ತಾ ಇದ್ದಾರೆ.
ಸರ್, ಸಾಕಷ್ಟು ಅರ್ಜಿಗಳು ಪೆಂಡಿಂಗ್ ಇದೆಯಾ ಇನ್ನೂ ಅಷ್ಟು?
ಪೆಂಡಿಂಗ್ ಸ್ವಲ್ಪ ಇದೆ ಸರ್.
ಹ್ಞೂ.
ಪೆಂಡಿಂಗ್ ಎಷ್ಟಿದೆ ಮೇಡಮ್? ಗೃಹಲಕ್ಷ್ಮಿ ಅಪ್ಲಿಕೇಶನ್ ಕೊಟ್ಟಿರೋದು ಮತ್ತು ಇದು
ಎಸ್.
ಅದು ಇವಾಗ ಸೆಪ್ಟೆಂಬರ್ವರೆಗೆ ಯಾರೆಲ್ಲ ಎನ್ರೋಲ್ ಆಗಿದ್ದಾರೆ, ಅದು ಎಲ್ಲ ಎನ್ರೋಲ್ ಆಗಿರೋದೆಲ್ಲ ಅಪ್ಡೇಟ್ ಆಗಿದೆ. ಮತ್ತು ಇವಾಗ ಅಕ್ಟೋಬರಲ್ಲಿ ಮಾಡ್ತಾ ಇರೋದು ಮಾತ್ರ ಬಾಕಿ ಉಳ್ಕೊಂಡಿದೆ. ಅದನ್ನು ನಾವು ಸಂಪೂರ್ಣವಾಗಿ ಅಪ್ಡೇಟ್ ಆಗಲಿಕ್ಕೆ ಅದಕ್ಕೆ ಏನು ಕಾನೂನು ಪ್ರಕಾರ ಆಗಬೇಕು, ಅದನ್ನು ಅಧಿಕಾರಿಗಳಲ್ಲಿ ಚರ್ಚಿಸಿ ಅದನ್ನು ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಅದರಿಂದ ಈ ಗ್ಯಾರಂಟಿ ಯೋಜನೆ ಸಕ್ಸಸ್ ಆಗಿ ನಡೀತಾ ಇದೆ ಪೊನ್ನಂಪೇಟೆ ತಾಲೂಕಿನಲ್ಲೂ ಮತ್ತು ಕೊಡಗು ಜಿಲ್ಲೆಯಲ್ಲೂ ಅಷ್ಟೇ.
ಸರ್, ನಾಗರಿಕರಿಗೆ ಅಧ್ಯಕ್ಷರಾಗಿ ಏನು ಹೇಳಕ್ಕೆ ಇಷ್ಟ?
ಮತ್ತು ನಾಗರಿಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರಿಗಾದರೂ ಗೃಹಲಕ್ಷ್ಮಿನೋ ಇಲ್ಲ ನಮ್ಮ ಗೃಹ ಜ್ಯೋತಿ ಮತ್ತು ಅನ್ನಭಾಗ್ಯ ಇವುಗಳಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಅವ್ರಿಗೆ ಏನಾದರೂ ಬರ್ತಿಲ್ಲ ಅಂದರೆ ನನ್ನನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇದು 8762448767, ಇದು ನನ್ನ ಮೊಬೈಲ್ ನಂಬರು. ಇದಕ್ಕೆ ನನಗೆ ಕರೆ ಮಾಡ್ಬೋದು. ಮತ್ತು ಕರೆ ಮಾಡಿದರೆ ನಾನು ನಿಮ್ಮ ನಿಮ್ಮ ಆಯಾಯ ಭಾಗಗಳಲ್ಲಿ ಎಲ್ಲ 14 ಜನ ಕಮಿಟಿ ಮೆಂಬರ್ಸ್ ಇದ್ದೀವಿ ನಾವು, ಅವರಿಗೆಲ್ಲ ಇನ್ಫಾರ್ಮ್ ಮಾಡ್ತೀನಿ. ಅವ್ರನ್ನೂ ನಂಬರ್ಸ್ ಕೊಡ್ತೀನಿ ನಾನು. ನೀವು ಯಾರನ್ನ ಕಮಿಟ್ ಮಾಡೋ ಅವ್ರನ್ನೂ ಭೇಟಿ ಮಾಡಿ ಅವ್ರ ಕೈಯಿಂದಲೂ ನೀವು ಸಹಾಯ ತಗೋಬೋದು. ಮತ್ತು ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅದನ್ನು ನೇರವಾಗಿ ನಿಮ್ಮ ಮುಂದುಗಡೆಯಲ್ಲಿ ನಿಮ್ಮ ಇರುವಾಗಲೇ ನಾವು ಕೊಡುವಂಥ ಪ್ರಯತ್ನವನ್ನು ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.